ಅವರೆಲ್ಲ ತಮ್ಮ ಗ್ರಾಮಗಳ ಸರ್ವತೋಮುಖ ಗ್ರಾಮಾಭಿವೃದ್ಧಿಗಾಗಿ ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದ ಜನ. ಹೀಗಾಗಿ ಅವರಿಗೆಲ್ಲ ಜವಾಬ್ದಾರಿಯಿಂದ ಕರ್ತವ್ಯ ನಿಷ್ಠೆ ಮೆರೆಯುವ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಬೇಕಿತ್ತು. ಅದಕ್ಕಾಗಿ ಗ್ರಾಮಸ್ಥರೆಲ್ಲರೂ ತಮ್ಮ ಪಂಚಾಯಿತಿಯ ಪಿಡಿಒ ಅವರನ್ನ ಅದೇ ಪಂಚಾಯಿತಿಯಲ್ಲಿ ಮುಂದುವರಿಸಬೇಕು ಅಂತ ಸಚಿವರಲ್ಲಿ ಮನವಿ ಮಾಡಿದ ಅಪರೂಪದ ದೃಶ್ಯ ಕಂಡುಬಂದಿತು. ಅಂದಹಾಗೆ ಈ ದೃಶ್ಯ ಕಂಡುಬಂದಿದ್ದು ಧಾರವಾಡ ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರು. ಕಲಘಟಗಿ ತಾಲೂಕಿನ ಉಗ್ನಿಗೇರಿ ಗ್ರಾಮದ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿಯ ಹಾಲಿ ಮತ್ತು ಮಾಜಿ ಅಧ್ಯಕ್ಷರು, ಸದಸ್ಯರು ತಮ್ಮ ಪಂಚಾಯಿತಿಯಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಾ ಗ್ರಾಮದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಪಿಡಿಒ ವೆಂಕಟೇಶ್ ಹೊಟ್ಟೆಪ್ಪನವರ ಅವರು ಇದೇ ಗ್ರಾಮ ಪಂಚಾಯಿತಿಯಲ್ಲಿ ಕರ್ತವ್ಯ ಮುಂದುವರಿಸಬೇಕು ಅಂತ ಒತ್ತಾಯಿಸಿದರು.
ಅಭಿವೃದ್ಧಿ ಅಧಿಕಾರಿಗಳು ಸಿಕ್ಕಾರೆ ಸರ್. ಈಗ ಅವ್ರನ್ನ ಚೇಂಜ್ ಮಾಡ್ಬೇಕಂತೇಳಿ ನಮ್ಮಲ್ಲಿ ಇದು ಮಾಡಿದ್ದಾರೆ ಸರ್, ಇದು ಮಾಡಿದ್ದಾರೆ. ಅದು ಬೇಡ, ಅವ್ರನ್ನ ಇವ್ರನ್ನ ಕಂಟಿನ್ಯೂ ಮಾಡಲಿ ಅಂತೇಳಿ ನಮ್ಮದು ಒಂದು ಭರವಸೆ ಇದು ಇದೆ ಸರ್.
ಈಗ ಯಾರ್ದಾರ PDO ಯಾರ್ದಾರ ನಿಮ್ಮಲ್ಲಿ?
ವೆಂಕಪ್ಪ ಹೊಟ್ಟೆಗೌಡರು ಸರ್ ಅಂತೇಳಿ ಸರ್. ಅವ್ರ ಅದಾರ ಸರ್. ಅವ್ರನ್ನ ಕಂಟಿನ್ಯೂ ಮಾಡ್ಬೇಕಂತೇಳಿ ನಮ್ಮ ಎಲ್ಲ ಕಮಿಟಿ ನಿರ್ಣಯ ಸರ್.
ಈಗ ಎಷ್ಟು ತಿಂಗಳಾತ್ರಿ ಅವ್ರು ನಿಮ್ಮ ಊರಿಗೆ PDO ಆಗಿ ಬಂದೆ?
3 ತಿಂಗಳ ಇದು ಆಯ್ತು ಸರ್, 3 ತಿಂಗಳು. ಮತ್ತೆ ಆಲ್ರೆಡಿ ಈಗ ಮತ್ತೆ ಚೇಂಜ್ ಮಾಡ್ಬೇಕಂತೇಳಿ ಇದು ಮಾಡ್ತಾ ಇದ್ದಾರೆ ಸರ್. ಅದು ಆ ಥರ ಆಗಬಾರ್ದು ಅನ್ನೋದು ನಮ್ಮದು ರೀ. ಇದು ಹಳ್ಳಿ ಒಂದು ಇದರ ಸುಧಾರಣೆ ಲೆಕ್ಕದಾಗ ಇದೆ ಸರ್. ಮತ್ತೆ ಮತ್ತೆ ಅವ್ರು ಬಂದು ಅವರು ಸುಧಾರಣೆ ಮಾಡುವ ಇದು ಆಗ್ಬೇಕಂದ್ರೆ ಆಲ್ರೆಡಿ ನಮ್ಮ ಕಮಿಟಿ ಇದು ಮುಗಿದೋಗತ್ತೆ ಸರ್. ಅದಕ್ಕೆ ನಮ್ಗೆ ಇವರ ಒಂದು ಕಂಟಿನ್ಯೂ ಆಗಲಿ ಅನ್ನುವಂಥ ನಮ್ಮ ಕಮಿಟಿ ನಿರ್ಣಯ ಸರ್. ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲದೂ ನಮ್ಮದು ನಿರ್ಧಾರ ಸರ್.
ಹಾ ಹಾ ಹಾ
ಗ್ರಾಮ ಪಂಚಾಯತಿ ಹೊಸದಾಗಿ ಕಟ್ಟಿವಿ ಸರ್, ಅದು ಅಭಿವೃದ್ಧಿ ಆಗ್ಬೇಕ್ರಿ. ದನ ದವಾಖಾನೆ ಆಗ್ಬೇಕು ಸರ್. ಮತ್ತೊಂದು ಇದು ರೀ PHC ಆಗ್ಬೇಕು ಸರ್. ಅಲ್ಲಿ ಪೋಸ್ಟ್ ಆಫೀಸ್ ಆಗ್ಬೇಕು ಸರ್. ಎಲ್ಲ ಭಾಳ ಬೇಡಿಕೆ ಅದ ಸರ್. ಇವ್ರು ಒಳ್ಳೆ ಇದು ಮಾಡ್ಯಾರ ಸರ್. ನಮ್ಮ ಇಲ್ಲಿ ಇದ್ದಿದ್ದಿಲ್ಲ, ಈ ಸತ್ವ ಇದ್ದಿದ್ದಿಲ್ಲ. ಅವನ್ನೆಲ್ಲಾನು ಮಾಡಿ ಎಲ್ಲ ಜನರಿಗೆ ಒಳ್ಳೇದು ಮಾಡ್ಯಾರ. ಅದರಿಂದ ಅನುಕೂಲ ಆಗಿದೆ ಸರ್. ಮತ್ತು ನಮಗೂ ಮೆಂಬರ್ಗೆ ಒಂದು ಕೆಲಸ ಮಾಡಕ್ಕೆ ಅಂತ ಹೇಳಿ ಸಾರ್ವಜನಿಕರು ಹೇಳಕ್ ಒಂದು ಹೆಮ್ಮೆ ಆಗುತ್ತೆ ಸರ್.
ಹ್ಮ್ ಹ್ಮ್ ಈಗ ಇಂಥ ಒಳ್ಳೆ ಅಧಿಕಾರಿ ಇರೋದ್ರಿಂದ ಅದನ್ನ ಚೇಂಜ್ ಮಾಡಬೇಡ ಅಂತ ಹೇಳ್ತೀರಿ?
ಹೌದು ಸರ್, ಹೌದು. ಅವ್ರ ಕಂಟಿನ್ಯೂ ಆದ್ರೆ ನಮ್ಮ ಕಮಿಟಿ ಬಾಡಿಗೆ ಅನುಕೂಲ ಆಕೈತೆ ಅಂತೇಳಿ ನಮ್ಮ ಇಚ್ಛೆ ಐತಿ.
ಇವಾಗ ಏನಾಗೈತಿ, ಈಗ ವೆಂಕಪ್ಪ ಹೊಟ್ಟಿಗೌಡ್ರ ಅಂತ PDO ಅಭಿವೃದ್ಧಿ ಅಧಿಕಾರಿ ಬಂದಾರಲ್ಲ, ಚೆನ್ನಾಗಿ ಸಾರ್ವಜನಿಕರಿಗೆ ಸ್ಪಂದನೆ ಮಾಡಿ ಸಾರ್ವಜನಿಕರಿಗೆ ಯಾವುದೇ ಕೆಲಸಗಳು ನಿಲ್ಲದೆ ಆ ತರ ಕೆಲಸಗಳು ನಡೀತಾ ಇದಾವೆ. ಇವಾಗ ಏಕಾಏಕಿ ನಾವು ನೋಡಿದ್ವಿ, ಇಷ್ಟ 4.5 ವರ್ಷದ ಅವಧಿಯಲ್ಲಿ ನೋಡಿದ್ವಿ ಪಂಚಾಯತಿಯಲ್ಲಿ PDO ಅವ್ರು ಹಿಂಗ್ ಬರ್ತಾರ, ಹಿಂಗ್ ಹೋಗ್ತಾರ, ಯಾವ ರೀತಿ ಯಾವ ಕಾರಣಕ್ಕೆ ಹೋಗ್ತಾರ ಗೊತ್ತಾಗ್ತಾ ಇಲ್ಲ ನಮ್ಗೆ. ಏನ ಅಲ್ಲಿ ಜನರಿಗೆ ಇದಾಗೈತಿ, ಆಶ್ಚರ್ಯ ಆಗೈತಿ. ಈ ರೀತಿ ಕೆಲಸ ನಡೆದ್ರ ಮತ್ತೆ ಸಾರ್ವಜನಿಕರ ಅಮಾಯಕರ ಬಲಿ ಆಗೋದಂತೂ ಖಂಡಿತ ಐತಿ. ಅಮಾಯಕರ ಲೂಟಿ ಆಗ್ತಾ ಐತಿ. ಹಿಂದಿನ PDO ಅವರ ಅಧಿಕಾರಿಗಳಿರ್ಬೋದು ಅಥವಾ ಸಿಬ್ಬಂದಿ ಇರ್ಬೋದು, ಬೇರೆ ಬಿಲ್ ಕಲೆಕ್ಟರ್ ಇರ್ಬೋದು, ಆ ರೀತಿ. ಇವಾಗ ಈ PDO ಅವ್ರು ಬಂದಾಗ ಏನಾಗೈತಿ, ಕರೆಕ್ಟ್ ಆಗಿ ಪ್ರಾಮಾಣಿಕವಾಗಿ ಎಷ್ಟು ನಿಗದಿತ ಬೆಲೆ ಇರ್ತೈತಲ್ಲ, ಫೀಸ್ ಇರ್ತೈತಲ್ಲ, ಅಷ್ಟೇ ಹಣವನ್ನು ಕಟ್ಟಿ ಸಾರ್ವಜನಿಕರ ಅದನ್ನ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೊಂಟಾರ. ಹಿಂದಿನ ಪಿಡಿಒ ಅಭಿವೃದ್ಧಿ ಅಧಿಕಾರಿ ಇದ್ದಾಗ ಯಾರಿಗೂ ಮೂಲ ಫೀಸಾ ಗೊತ್ತಿದ್ದಿದ್ದಿಲ್ಲ. ನಾವು ಮನೆಪಟ್ಟಿ ಎಷ್ಟು ಕಟ್ಟಬೇಕು, ಟ್ಯಾಕ್ಸ್ ಎಷ್ಟು ಕಟ್ಟಬೇಕು ಮತ್ತು ಈ ಸುತ್ತಿನ ಫೀಸ್ ಎಷ್ಟು, ಅದು ಕೂಡ ಗೊತ್ತಿದ್ದಿಲ್ಲ. ಯಾವ ರೀತಿ ಪಂಚಾಯತಿಯಲ್ಲಿ ಕೆಲಸಗಳು ನಡೀತಾವ ಅವು ಕೂಡ ಸಾಮಾನ್ಯ ಜನರಿಗೆ ಗೊತ್ತಿಲ್ಲ. ಅದನ್ನ ಆ ರೀತಿ ಇವ್ರೇನಾಗೈತಿ, ಬಿಗಿ ಬಂದೋಬಸ್ತಿನಲ್ಲಿ ಕರೆಕ್ಟ್ ಆಗಿ ಅಚ್ಚುಕಟ್ಟಾಗಿ ಈ ವೆಂಕಪ್ಪ ಹೊಟ್ಟಿಗೌಡರು ಸರ್ ಪಿಡಿಒ ಅವರು ನಡ್ಸ್ಕೊಂಡು ಬಂದಿದ್ದಾರೆ. ಇವಾಗ ಏಕಾಏಕಿ ಇವ್ರಿಗೆ ಮನವಿ ಕೊಟ್ಟಿವಿ ನಾವು. ಇದು ಸುದ್ದಿ ತಿಳಿದ ತಕ್ಷಣ ಪಿಡಿಒ ಚೇಂಜ್ ಆಗ್ತಾರ ಇನ್ನೊಂದು ವಾರದಲ್ಲಿ ಅನ್ನೋ ಆ ಸುದ್ದಿಯನ್ನ ವಿಚಾರ ಇಟ್ಕೊಂಡು 16ನೇ ತಾರೀಕು, ಇದೇ ತಿಂಗಳ 16ನೇ ತಾರೀಕಿಗೆ ಏನ್ ಮಾಡಿದ್ವಿ, ಜಿಬಿ ಮೀಟಿಂಗ್ ಅಲ್ಲಿ ಸಾಮಾನ್ಯ ಸಭೆಯಲ್ಲಿ ಏನ್ ಮಾಡಿದ್ವಿ, ಇದ್ದ ಪಿಡಿಒ ಅವ್ರು ಚೆನ್ನಾಗಿದಾರ, ಅವ್ರಿಗೆ ನಮ್ದು ಅವಧಿ ಇನ್ನ 5 ತಿಂಗಳೈತಿ ಅಂತೇಳಿ ಮೀಟಿಂಗ್ ಮಾಡ್ಕೊಂಡು ಟರಾವ್ ಮಾಡ್ಕೊಂಡು ಇವ್ರಿಗೆ ಮನವಿ ಮಾಡಿದ್ವಿ. ಅವ್ರು ಇವರು ಯಾವ ರೀತಿ ಸ್ಪಂದನೆ ಮಾಡ್ತಾರಂತಂದ್ರ, ನಮ್ಮ ಪಂಚಾಯತಿ, ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಐದು ಹಳ್ಳಿಯನ್ನ ಅಲ್ಲೇ ಕುತ್ಕೊಂಡು ನೋಡ್ತಾರ ಅನ್ನೋ ಲೆಕ್ಕಕ್ಕೆ ಹೇಳಿದ್ರು ಅವ್ರು. ಏ ನಮ್ಗೆಲ್ಲ ಇವರೇ ಸರಿ ಇಲ್ಲ, ಅವ್ರು ಸರಿ ಅದಾರ, ಅವರೇ ಆತರ ನಮ್ಗೆ ಉತ್ತರ ನೀಡಿದ್ರು ಅವ್ರು. ಬಂದ ಆ ಮನವಿಗೆ ಬಂದ ಸ್ಪಂದನೆ ಮಾಡಿ ಏನೈತಿ ಸ್ಥಳೀಕ ಬಂದು ಸ್ಥಾನಿಕ ಬಂದು ವಿಚಾರಿಸ್ತಾನೆ ಅಂತ ಒಂದು ಮಾತು ಕೂಡ ಇವ್ರು ಹೇಳಿಲ್ಲ ನಮ್ಗೆ. ಅದೇ ರೀತಿ ಇಲ್ಲೇನಾಗೈತಿ, ಮೊನ್ನೆ ಕೆಡಿಪಿ ಮೀಟಿಂಗ್ ನಡೆದಿತ್ತು ಇಲ್ಲಿ ಜಡ್ಪಿಯಲ್ಲಿ. ಮಿನಿಸ್ಟ್ರಿಗೆ ಮನವಿ ನೀಡಿದ್ವಿ ನಾವು. ಅವ್ರೇನ್ ಮಿನಿಸ್ಟರ್ ಏನಾದ್ರ ಅದನ್ನ ಮನವಿ ತಗೊಂಡ ನಾವು ಸಿಇಒ ಅವ್ರಿಗೆ ತಿಳಿಸಿದ್ರ, ಅದನ್ನ ವಿಚಾರಣೆ ಮಾಡಿ ನಾವು ಸರಿಪಡಿಸ್ತೇವೆ ಅಂತ ಹೇಳಿದ್ರೆ, ಇನ್ನುವರೆಗೂ ಕೂಡ ನಮ್ಮ ಪಂಚಾಯತಿಗೆ ಬಂದು ಯಾರು ಸರಿಪಡಿಸಿಲ್ಲ. ಆದ ಕಾರಣ ನಮ್ಗೆ ಏನಾಗೈತಿ, ಪಿಡಿಒ ಪದೇ ಪದೇ ಚೇಂಜ್ ಮಾಡಿದ್ರ ಬಾಡಿ ಕಮಿಟಿಗೆ ಯಾವ ರೀತಿ ಸ್ಪಂದನೆ ಮಾಡ್ಬೇಕು? ಇನ್ನು ಹೊಸ ಪಿಡಿಒ ಬರ್ತಾರ, ಅವ್ರನ್ನ ತಿಳ್ಕೊಳಕ 5 ತಿಂಗಳು ಬೇಕು ನಮಗೆ ಸದಸ್ಯರಿಗೆ. ಆ ರೀತಿ ಆಗಿತ್ತು ಪರಿಸ್ಥಿತಿ ನಮ್ದು.
ಪ್ರಾಮಾಣಿಕ ಕಾರ್ಯದಿಂದಲೇ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದ ಪಿಡಿಒ ಅವರನ್ನ ಅಲ್ಲಿಯೇ ಮುಂದುವರಿಸುವಂತೆ ಕೋರಿ ಜಿಲ್ಲಾ ಪಂಚಾಯಿತಿ ಹಿರಿಯ ಅಧಿಕಾರಿಗಳನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದರು.
ಹೊಳ್ಳಿ ಇನ್ನೂ ಡೆವಲಪ್ಮೆಂಟ್ ಆಗ್ಬೋದಾವು, ಊರಾಗ ಗಟರ ಸ್ವಚ್ಛಗೊಳಿಸ್ಬೋದಾವು, ಇನ್ನೂ ಭಾಳ ಕೆಲಸ ಅದಾವ. ಅಷ್ಟಾಗಲಿ ಇವ್ರು ಈಗ ಮೂಲ ಪಂಚಾಯತಿ ಅಂತಾರ. ಮೂಲ ಪಂಚಾಯತಿ ಅಂದ್ರೆ ನಾವು ಈಗ 2 ವರ್ಷದಿಂದ ಕೇಳಿದ್ವಲ್ರಿ ಇವ್ರನ್ನ, ಹಾಕ್ರಿ ಅಂತಂದ. ಹಾಕಂಗಿಲ್ಲ ಅಂದ್ರಿ ಅವ್ರ. ಮತ್ತೆ ಈಗ ಯಾಕೆ ಮೂಲ ಪಂಚಾಯತಿ ಬಂದ್ರಿ? ಮಾಡೋದಾದ್ರೆ 27 ಪಂಚಾಯತಿನೂ ಮಾಡ್ಬೇಕಲ್ರಿ. ಒಂದ ಪಂಚಾಯತಿ, ಎರಡ ಪಂಚಾಯತಿ ಯಾಕೆ ಮಾಡ್ಬೇಕು? ಹಿಂಗಾಗಿ ಮೊನ್ನೆ ನಾವು ಸಚಿವರಿಗೂ ಲೆಟರ್ ಕೊಟ್ಟೇವ್ರಿ, ಸಿಇಒರ್ಗೂ ಮಾತಾಡೀವಿ. ಇವತ್ತು ಬಂದಿದ್ವಿ ಸಿಇಒ ಸರ್ ಭೇಟಿ ಹಾಕ, ಅವ್ರಿಲ್ಲ, ಎಲ್ಲ ವಿಸಿಟ್ ಹೋಗ್ಯಾರಂತ. ಅದಕ್ಕೆ ನಮ್ಗೆ ಅವರ ಹೊಟ್ಟೆಗೋಡ್ ಸರ ಇರ್ಲಿ, ಇರ್ಬೇಕಂತ ನಮ್ಮ ಆಸೆ.
ಒಂದ್ ವೇಳೆ ನಿಮ್ಮ ಮನವಿಯನ್ನ ಅಂಗೀಕರಿಸದೆ ಹೋದ್ರ, ಅವ್ರನ್ನ ನೇಮಕ ಮಾಡ್ಲಿಲ್ಲ ಅಂತಂದ್ರ, ಅವ್ ಮುಂದೆ ನಿಮ್ಮ ಹೋರಾಟದ ರೂಪ ಏನಿರ್ತದ?
ನಮ್ಮ ಹೋರಾಟ ರೂಪ ಅಂದ್ರೆ ಏನ್ರಿ, ಅವರ ಅಧಿಕಾರ ನಡ್ಸ್ಕೊಂಡು ಹೋಲ್ರಿ, ನಾವೆಲ್ಲರೂ ರಿಸೈನ್ ಮಾಡ್ತೇವ್ರಿ.
ಅಂದ್ರೆ ಪಿಡಿಒನ ಅಧಿಕಾರ ಮಾಡ್ಕೊಂಡು ಹೋಗ್ಲಿ, ನಾವೇನ್ ಹಾಕ್ದವ್ರನ್ನ ಈಗ ಬಂದವ್ರ ಅವ್ರ ಪಿಡಿಒನ ಮುಂದುವರಿಲಿ, ನಾವ್ ಯಾರು ಗ್ರಾಮ ಪಂಚಾಯತ್ ಮಂಜಾರ ಇರಂಗೇ ಇಲ್ಲ ಅಂತೀರಿ, ಮೆಂಬರ್ಸ್ ಇರಂಗಿಲ್ಲ ಅಂತೀರಿ.
ಅವ್ರನ್ನ ಹಾಕ್ದಾರ್ರಿ. ಪಂಚಾಯತಿಗೆ ಹೋಗಲ್ರಿ.
ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೀರಿ.
ರಾಜೀನಾಮೆ ಕೊಡ್ತೀವ್ರಿ. ಮತ್ತೆ ಇದರ ಉಗ್ರ ಹೋರಾಟ ಮಾಡ್ತೇವೆ. ಯಾಕಂದ್ರ ನಾವು ಕೂಡ ಬಹಳ ಅನುಭವಿಸಿದೇವ್ರಿ ಯಾವ ರೀತಿ ನೋವನ್ನ. ಇಲ್ಲಿ ಏನಾಗೈತಿ, ಪದೇ ಪದೇ ಇದೇ ರೀತಿ ಆದ್ರ ಕರೆಂಟ್ ಖಂಡಿತ ಉಗ್ರ ಹೋರಾಟ ಮಾಡ್ತೇವೆ ನಾವು.
ಓಕೆ, ಈಗ ನಿಮ್ಮ ಮುಂದಿನ ಏನ್ ಮಾಡ್ಬೇಕಂತ ನಿಮ್ಗೆ ಅಭಿಲಾಷೆ ನಿಮ್ಮ ಊರಿಗೆ? ಅಂದ್ರೆ ನಿಮ್ಮ ಊರಾಗ ಈಗ ಏನೋ ಡೆವಲಪ್ಮೆಂಟ್ಗಳಾಗಿರ್ಬೋದು.
ಇನ್ನೂ ಒಂದ್ ಎರಡು ರಸ್ತೆ ಮಾಡೋದಾವ್ರಿ. ಹೊಳ್ಳಿ ಸ್ಮಶಾನದ ಅಭಿವೃದ್ಧಿ ಐತ್ರಿ. ಸಾಲಿ ಸಾಲಿ ಅದಾವ್ರಿ. ಹೊಳ್ಳಿ ಒಂದೆರಡು ಗಟರ್ ಕೆಲಸ ಅದಾವ್ರಿ. ಇವು ಅಭಿವೃದ್ಧಿ ಆಗ್ಬೇಕು.
ಇದ ಪಿಡಿಒ ಇರಾಕ ಭಾಳ ಕಾರಣಗಳದಾವ ಸರ್. ಇವ್ರು ಯಾಕಂದ್ರ ಪ್ರತಿಯೊಬ್ಬರಿಗೆ ಜನರು ಏನ್ ಬರ್ತಾರಲ್ಲ ಸರ್, ಪ್ರತಿಯೊಬ್ಬರಿಗೆ ಸ್ಪಂದನೆ ಕರೆಕ್ಟ್ ಆಗಿ ಮಾಹಿತಿ ಹೇಳ್ತಾರ ಸರ್, ಸ್ಪಂದನೆ ಕೊಡ್ತಾರ. ಯಾವ್ದ್ರ ಒಂದ್ ಕೆಲ್ಸದ ಏನಾರ ಸಮಸ್ಯೆ ಐತಂದ್ರ ಅಲ್ಲಿ ಹೋಗಿ ವಿಸಿಟ್ ಮಾಡ್ತಾರ ಸರ್. ಪ್ರತಿಯೊಂದನ್ನು ಇದು ಮಾಡಿ ಪ್ರತಿಯೊಂದಕ್ಕೂ ಇದು ಪ್ರತಿಯೊಬ್ಬರ ಜನರಿಗೆ ಸದಕ್ಕ ಈ ರೀತಿ ಐತೆ ಅಂತೆಲ್ಲ ಹೇಳ್ಕೊಡ್ತಾರೆ ಸರ್. ಅದನ್ನ ಅಷ್ಟನ್ನು ಅವರು ಈಗ ಹಿಂದೆ ಎಷ್ಟು ಐದು ಮಂದಿ ಪಿಡಿಒಗಳು ಬಂದು ಯಾರು ಸರ್, ಒಬ್ರು ಆದ ರೀತಿ ಏನು ಹೇಳಿಲ್ಲ ಸರ್. ನಾನು ಅಲ್ಲಿ ಸೋಷಲ್ ವರ್ಕ್ ಮಾಡೀನಿ ಸರ್ ಉಗ್ನಿಕೆರೆ ಒಳಗೆ. ನಾವು ಐದು ಪಂಚಾಯತಿ ಹೇಳಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲಾರು ಹೇಳಿಂದ ಸರ್, ನಾ ಇದೇ ಪ್ರತಿಯೊಂದು ಸಾಲಿಯು ಪೇಂಟಿಂಗ್ ಸದ್ಯಕ್ಕೆ ಹಚ್ಚಿ ಕೊಟ್ಟಿದ್ದೇನೆ ಸರ್. ಆ ಸಾಲಿ ಪೇಂಟ್ ಸರ್ 2 ವರ್ಷ ಆತ್ ನಾ ಹಚ್ಚಿ, ಇನ್ನೂವರೆಗೆ ನಾನು ಪೇಮೆಂಟ್ ಆಗಿಲ್ಲ ಸರ್. ಆ ಪೇಮೆಂಟ್ ಕೇಳಾಕ್ ಹೋದಾಗ ಆ ಪಿಡಿಒ ಚೇಂಜ್ ಆಗ್ಯಾರ, ಅವ್ರು ಬರ್ಬೇಕು ಇವ್ರು ಬರ್ಬೇಕು, ಬರೀ ಇದ ಕಾರಣ ಹೇಳ್ಯಾರ ಸರ್. ಅದಕ್ಕೆ ಈ ಪಿಡಿಒ ಬಂದಿಂದ ನಾ ಇವ್ರಿಗೆ ಹೋಗಿ ಮನವಿ ಮಾಡ್ಕೊಂಡಿಂದ ಮತ್ ನಮ್ಮ ಸಾಲಿಯ ಒಂದು ಅಧ್ಯಕ್ಷರು ಬಂದಿದ್ರು ಸರ್ ಉಗ್ನಿಕೆರೆಯವ್ರು, ಮಂಜುನಾಥ್ ಪರ್ತಿಗೆರೆ ಅಂತ. ಅವ್ರನ್ನ ಕರ್ಕೊಂಡೋಗಿ ಪಿಡಿಒರಿಗೆ ಹೇಳಿಂದ ಅವರು ಎಲ್ಲಾರು ಮತ್ತೆ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲಾರ್ಗು ಗಮನಕ್ಕೆ ತಂದು ಇದು ಮಾಡಿದ ಸರ್. ನನಗೆ ಒಂದ್ ಸ್ವಲ್ಪ ಅಮೌಂಟ್ ಈಗ ಒಂದ್ ಸ್ವಲ್ಪ ಬಂದ್ಬಿಟ್ಟೆ ಸರ್. ಅದ್ರಾಗಿಂದ ಅರ್ಧ ಅಮೌಂಟ್ ಬಂದ್ಬಿಟ್ಟೆ ಸರ್. ಅವ್ರ ಅಮೌಂಟ್ ಕೊಟ್ಟಾರ ಅಂತೇಳಿ ಅವ್ರನ್ನ ಇಟ್ಕೊಂತ ಹೇಳ್ತಾ ಇಲ್ಲ ಸರ್ ನಾನು.
ಪ್ರಾಮಾಣಿಕವಾಗಿ ಕೆಲಸ ಮಾಡೋರು.
ಪ್ರಾಮಾಣಿಕವಾಗಿ ಕೆಲಸ ಮಾಡಾಕತ್ತಾರ ಸರ್. ಆ ಉದ್ದೇಶಕ್ಕೆ ಅವ್ರನ್ನ ಇಟ್ಕೊಂತ ಹೇಳ್ತಾ ಇದ್ದೇನೆ ಸರ್.
ಈ ಹಿಂದೆ ಇದ್ದ ಪಿಡಿಒ ಮುನಿಯಾರ್ ಎಂಬುವವರು ಉಗ್ನಿಕೇರಿ ಗ್ರಾಮದಲ್ಲಿ ಕಾರ್ಯನಿರ್ವಹಿಸಿದ್ದು, ಅವರ ಕಾರ್ಯ ಅವಧಿಯಲ್ಲಿ ಉಗ್ನಿಕೇರಿ ಗ್ರಾಮ ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಉಳಿದಿತ್ತು. ಆದರೆ ಇತ್ತೀಚಿನ 2 ತಿಂಗಳುಗಳ ಹಿಂದಷ್ಟೇ ಉಗ್ನಿಗೇರಿ ಗ್ರಾಮಕ್ಕೆ ಪಿಡಿಒ ಆಗಿ ಬಂದಿದ್ದ ವೆಂಕಟೇಶ್ ಹೊಟ್ಟೆಪ್ಪನವರ ಅವಧಿಯಲ್ಲಿ ಉತ್ತಮ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿದ್ದು, ಮುಂದೆಯೂ ಸಹ ಅವರನ್ನೇ ಮುಂದುವರಿಸುವ ಮುಖಾಂತರ ಗ್ರಾಮ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಸಚಿವ ಸಂತೋಷ್ ಲಾಡ್ ಹಾಗೂ ಅಧಿಕಾರಿಗಳಿಗೆ ಮನವಿ ಮಾಡಿದರು.